ಇತ್ತೀಚೆಗೆ ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು Newyorkಗೆ ತೆರಳಿದ್ದ ವೇಳೆ ಯುಎಸ್ಎದಲ್ಲಿರುವ ಆಲ್ ಅಮೆರಿಕ ತುಳು ಅಸೋಸಿಯೇಷನ್ ನೀಡಿದ ಅಭೂತಪೂರ್ವ ಸ್ವಾಗತಕ್ಕೆ ಸ್ವತಃ ಪ್ರಧಾನಮಂತ್ರಿಯವರೇ ಅಚ್ಚರಿಪಟ್ಟಿದ್ದಾರೆ. ಯುಎಸ್ ಕೆನಡಾದ ಭಾರತೀಯರು ಅಲ್ಪ ಅವಧಿಯಲ್ಲಿ ಮಾಡಿದ ಅಭೂತಪೂರ್ವ ಸ್ವಾಗತಕ್ಕೆ ನಾನು ಆಭಾರಿಯಾಗಿದ್ದೇನೆ ಎಂದು ಪ್ರಧಾನಿಯವರು ಟ್ವೀಟ್ ಮಾಡಿದ್ದಾರೆ.
Ladies and gentlemen, let's give a huge Newyork welcome to His Excellency, the Prime Minister of India, Shri Narendra Modi.
ಬಂಗಾರದಂಚಿನ ಮೈಮಲ್ಲ ಈ ಮಣ್ಣು ಸಿರಿ ತುಳುವಪ್ಪೇನ, ಈ ಮಣ್ಣು ಸಿರಿ ತುಳುವಪ್ಪೇನ, ಉಡಲು ದಿಂಗಿದು ಉಪ್ಪುನ ಸಡಗರ, ದಿಂಗಿದು ಉಪ್ಪುನ ಸಡಗರ.
ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಪಡೆದ ಶ್ರೀಮತಿ ಶ್ರೀವಲ್ಲಿ ರೈ ಮಾಟೆಲ್ ಅವರು abbakka ಟಿವಿ ಜೊತೆಗೆ ಮಾತನಾಡಿದ್ದಾರೆ. ನಮಸ್ತೆ ಶ್ರೀವಲ್ಯಕ್ಕ, ಪಲ್ಲೆ ನಿಕ್ಲೆಗಾಯಿನ ಸಂತೋಷದ ಬಗೆಟ್.
ಮಾತ ತುಳು ಬಾಂಧವರಿಗೆಲ ಎನ್ನ ಸೊಲ್ಮೆಲು. ಮುರಣಿ ಸೆಪ್ಟೆಂಬರ್ ಇರುವತ್ತೆರಡು ಎರಡು ಸಾವಿರದ ಇರುವತ್ನಾಲ್ಕು ಎಂಕ್ಲೆಗ್ ಎಂಕ್ಲ ಜೀವನದ ಒಂಜಿ ಮಲ್ಲ ಸಂತೋಷದ ದಿನ, ಅವಿಸ್ಮರಣೀಯವಾಯಿನ ದಿನ ಅಂದೇ ಪನೊಲಿ. ತುಳುನಾಡದ ಸಂಸ್ಕೃತಿನ ಈತ್ ಮಲ್ಲ ವೇದಿಕೆಡ್ ಒಂಜಿ ಪಸರಿಸಾವನ ಒಂಜಿ ಅವಕಾಶ ತಿಕ್ಕಿನ ಬೊಕ್ಕ ಐಕ್ ಒಂಜಿ ತಿಕ್ಕಿನ ಒಂಜಿ ಪ್ರತಿಕ್ರಿಯೆ ನಿಜವಾದ್ಲ ಒಂಜಿ ಅದ್ಭುತವಾಯಿನವು. ಐಟ್ ಹೆಚ್ಚಿನಕುಲು ನಾರ್ತ್ ಇಂಡಿಯನ್ಸ್ ಇತ್ತಿನಿರ್ದಾತ್ರ ಅಕ್ಲೆಗ್ ನಮ್ಮ ಯಕ್ಷಗಾನದ ವೇಷ ಐನ್ ಪೂರ ತುಯ್ಯರೆ ವಿಸ್ಮಯ ಉಂತುಂಡು. ಬೊಕ್ಕ ಅಕುಲು ಎಂಕ್ಲೆನ ಒಂಜಿ ಸೆಲೆಬ್ರಿಟಿ ಲೆಕ್ಕ ಟ್ರೀಟ್ ಮಲ್ತೆರ್. ಮೋದಿ ಆ್ಯಂಡ್ ಕಮ್ಯುನಿಟಿ ಸಮಿಟ್ ಐಟ್ ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ ಆಟಲ ಒಂಜಿ ವೆಲ್ಕಮಿಂಗ್ ಪಾರ್ಟ್ನರ್ ಆಯರೆ ಆಟದ ಡೈರೆಕ್ಟರ್ ಸಂತೋಷ್ ಶೆಟ್ಟಿ ಪಜಂಬಿಲನ ಒಂಜಿ ವಾಟ್ಸ್ಆ್ಯಪ್ ಮೆಸೇಜ್ ಸಾಧ್ಯ ಆಂಡ್. ಐತ ಬೆರಿಕೆ ಅಕಲ್ನ ನನೊಂಜಿ ಮೆಸೇಜ್ ಬತ್ತಂಡು, ನಿಕುಲು ಸಾಂಸ್ಕೃತಿಕ ಕಾರ್ಯಕ್ರಮಡ್ ಪಾಲ್ ಪಾಲ್ ಪಡೆವಲಿ ಪಂದ್. ಅಂಚಾದ್ ನಮ್ಮ ಐಕ್ ಅಪ್ಲಿಕೇಶನ್ ಪಾಡ್ಯ. ಆಲ್ಮೋಸ್ಟ್ ಒನ್ ನೂತ ಅಜಿಪ್ಪ ಅಪ್ಲಿಕೇಶನ್ ಇತ್ತಂಡು. ಐಟ್ ಪದ್ನಾಜಿ ಅಪ್ಲಿಕೇಶನ್ಸ್ ಮಾತ್ರ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸೆಲೆಕ್ಷನ್ ಆಂಡ್. ಐಟ್ ನಮ್ಮ ಆಟಲ್ಲ ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ದ ಅಪ್ಲಿಕೇಶನ್ಲ ಒಂಜಿ. ಬೊಕ್ಕಲ ಒಂಜಿ ವಿಶೇಷ ಪಂಡ ಪದ್ನಾಜಿ ಅಪ್ಲಿಕೇಶನ್ ಪದ್ನೈನ್ ಅಪ್ಲಿಕೇಶನ್ಸ್ ನಮ್ಮ ಪೂರ ಒಂಜಿ ಬೇತೆ ಬೇತೆ ಕಡೆತ ಡಾನ್ಸ್ ಅಕಾಡೆಮಿದ ಅಪ್ಲಿಕೇಶನ್ಸ್ ಆದಿತ್ತಂಡು. ಆಂಡ ನಮ್ಮ ನಮ್ಮ ಆಲ್ ಅಮೆರಿಕಾ ಅಸೋಸಿಯೇಷನ್ದ ತುಳುವೆರು ಮಾತ ಬೇತೆ ಬೇತೆ ಕಡೆ ಅಮೆರಿಕದ ಬೇತೆ ಬೇತೆ ಸ್ಟೇಟ್ಸ್ ಇತ್ತೇರು. ಒಂದು ಅಪ್ಲಿಕೇಶನ್ ಎಂಚ ಸೆಲೆಕ್ಷನ್ ಆಂಡ್ ಪಂಡ ಎಂಕಲು ಒಂಜಿ ಪ್ರೀತಿ you Shetty ಆರ್ ಮುಲ್ಪ ಫ್ಲೋರಿಡಡ್ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ ಆದುಲ್ಲೆರ್. ಆರು ಆಜಿ ವರ್ಷದ ದುಂಬು ಶಾರದಾ ವಿದ್ಯಾನಿಕೇತನಡ್ ತಲಪಾಡಿಡ್ ಮಲ್ತನ ಒಂಜಿ ಡಾನ್ಸ್ದ ವಿಡಿಯೋ ಇತ್ತಂಡು. ಐನ್ ಕಡಪಾದ್ ಅವು ಯಕ್ಷಗಾನದ ಸತೀಶ್ ಶೆಟ್ರ್ ಪಟ್ಲ ಪಂಡಿನ ಒಂಜಿ ತಾನಿ ತಂದನ ಪದ್ಯ ಮಲ್ದನ ಯಕ್ಷಗಾನದ ಡಾನ್ಸ್ ಆದಿತ್ತಂಡು. ಆ ಡಾನ್ಸ್ ಅಕ್ಲೆಗ್ ಬಾರಿ ಖುಷಿಯ ಡಾನ್ಸ್ ಇರ್ದಲ ಐಡ್ದು ಐಡ್ತ ವೇಷ ಯಕ್ಷಗಾನದ ವೇಷ ಖುಷಿಯಾದ ಇಂಚಿನನೆ ಇಂದುವೇ ಡಾನ್ಸ್ ನಿಕುಲು ಮಲ್ಪಲೆ ಇಂದಕುಲು ನಮ್ಮಡ ಕೇಂಡಿರು. ಅಂಚಾದ್ ಪ್ರೀತಿ you Shetty ಫ್ಲೋರಿಡರ್ದು, ಬೊಕ್ಕ ಉಮೇಶ್ ಅಸೈಗೋಳಿ ನಾರ್ತ್ ಕ್ಯಾರೋಲಿನಾರ್ದು, ರಾಮ್ ಕಾಂಚನ್ Newyork ಯಕ್ಷಗಾನದ ವೇಷ ಮಲ್ತೇರು. ಬೊಕ್ಕ ಎಣ್ಮ ಜನ ಯಕ್ಷ ಕನ್ನಿಕೆರಾದ್ ನಮ್ಮ ಬಾಸ್ಟನ್ ಹಿಡ್ದು ಬತ್ತೆರ್. ಅಕುಲು ಪೂಜಾ ಶೆಟ್ರು, ಶೈಲಾಶ್ರೀ ಶೇರಿಗಾರ್, ಲಕ್ಷ್ಮೀ ಪುರಾಣಿಕ್, ಸೌಮ್ಯ ಕರುಣಾಕರ್, ರಮ್ಯಾ F N U, Sulekha Rao, Deepa Pai ಬೊಕ್ಕ ದೇವಿಶ್ರೀ ನಾರಾಯಣನ್ ಅಕುಲು ಯಕ್ಷ ಕನ್ನಿಕೆರಾಯರು. ಐಡ್ದ್ ಬೊಕ್ಕ ಸಂತೋಷ್ ಶೆಟ್ರಿ ಪಜಂಬಿಲ ಬೊಕ್ಕ ಡಾಕ್ಟರ್ ಅಶ್ವಿನಿ ಕಾಮತ್, ಹರೀಶ್ ಬಾಳಿಗ, ರಿತೇಶ್ ಶೆಟ್ಟಿ, ಆರ್ಯನ್ ಮರುಕುಲ ಬೊಕ್ಕ ರಿನಾಯಿ ಬೊಕ್ಕ ರಿನಾಯ್ ಶೆಟ್ಟಿ ಬೊಕ್ಕ ಶೋಮಿತ್ ಕಿಣಿ ಮೊಕುಲು ಪೂರ ಪಿಲಿ ವೇಷ ಪಾಡಿ ವೇಷ ಪಾಡೀರು. ಈ ವೇಷ ಈ ಡಾನ್ಸ್ಗ್ ಸತೀಶ್ ಶೆಟ್ರು ಬೊಕ್ಕ ರವಿ ಸತೀಶ್ ಶೆಟ್ಟಿ ಪಟ್ಲ ಬೊಕ್ಕ ರವಿರಾಜ್ ಶೆಟ್ಟಿ ಒಡಿಯೂರು ಶ್ರೀವಲ್ಲಿರ ಯಾನೆ ಯಾನೆ ಬರೆತನ ಒಂಜಿ ಪ ಪೊರ್ಲುದ ತುಳು ಸಾಹಿತ್ಯದ ಪದನ್ ಪಂಡೇರು. ಆಯ್ತ ಒಟ್ಟಿಗೆ ಮೊಕಲ್ನ ಒಟ್ಟಿಗೆ ಯಾನ್ ತಾಸೆಡ್ ಪಾರ್ಟಿಸಿಪೇಟ್ ಮಲ್ತೆ. ಬೊಕ್ಕ ಎನ್ನೊಟ್ಟಿಗೆ ರಾಜೇಶ್ ಪೈಕುಲು ಚಂಡೆಡ್ ಪಾರ್ಟಿಸಿಪೇಟ್ ಮಲ್ತೇರು. ಇಂಚ ನಮ್ಮ ತುಳುನಾಡದ ಸಂಸ್ಕೃತಿನ ಊರೊರ್ಮೆ ಪಸರಿಸಾವನಂಚಿನ ಭಾರಿ ಮಲ್ಲ ಒಂಜಿ ಕೆಲಸ ನಮ್ಮ ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ ಹಿಡ್ದು ನಡತದೆ. ಈತ್ ಮಲ್ಲ ಕೆಲಸಗ ನಮ್ಮೊಟ್ಟಿಗೆ ಬೆರಿ ಸಹಾಯ ಆದ್ ಆಟದ ಫೌಂಡರ್ ಪ್ರೆಸಿಡೆಂಟ್ ಭಾಸ್ಕರ್ ಶೇರಿಗಾರ್ ಇತ್ತೇರು, ಬೊಕ್ಕ ಆಟದ chairperson doctor Mohan Chandra K P ಇತ್ತೇರು, ಆಟದ ಯೂತ್ ಅಂಬಾಸಿಡರ್ ಆರ್ಯಮಾನ್ ಶೆಟ್ರು, ಬೊಕ್ಕ ಆಟದ Newyork ದ ಅಂಬಾಸಿಡರ್ ರಾಮ್ ಕಾಂಚನ್ ಬೊಕ್ಕ ಆರ್ನ ಮಿಸಸ್ ಸುಧಾ ರಾಮ್ ಕಾಂಚನ್, ಬೊಕ್ಕ Newyork ದ ಕರ್ನಾಟಕ ಕನ್ನಡ ಕೂಟದ ಎಕ್ಸ್ ಪ್ರೆಸಿಡೆಂಟ್ ಅಜಿತ್ ಭಾಸ್ಕರ್ ಬೊಕ್ಕ ಶಿಲ್ಪಾ ಅಜಿತ್ ಭಾಸ್ಕರ್ ಇತ್ತೇರು. ಐಲೇಸರ್ದ್ ಶಾಂತರಾಮ್ ಶೆಟ್ರು ಬೊಕ್ಕ ಗೋಪಾಲ್ ಪಟ್ಟೆ, ಸೂರಿ ಮಾರ್ನಾಡ್, ಅಂಚೆನೆ ನಾರ್ತ್ ಕ್ಯಾರಲಿನಾಡ್ದು ಜಾನಕಿ ಶೆಟ್ರು, ಕ್ಯಾಲಿಫೋರ್ನಿಯಾದ ಸುಭಾಷ್ ಶೆಟ್ರು, ಕೆನಡಾದ ಆಟದ ವೈಸ್ ಪ್ರೆಸಿಡೆಂಟ್ ನಮ್ಮ ಆಟದ ವೈಸ್ ಪ್ರೆಸಿಡೆಂಟ್ ಕೆನಡಾದ ಸುದರ್ಶ್ ಸುದರ್ಶನ್ ಶೆಟ್ರು ಇತ್ತೇರು, ಆರ್ನ ಮಿಸಸ್ ಸುಜಾತ ಶೆಟ್ರು ಇತ್ತೇರು, ಬೊಕ್ಕ ಕಿಶೋರ್ ಶೆಟ್ರು ಇತ್ತೇರು ಕೆನಡಾರ್ದು. ಅಂಚೆನೆ ಹರಿಣಿ ಬಂಗೇರ Newyork ಇತ್ತೇರು, ಡಾಕ್ಟರ್ ರತ್ನಾಕರ್ ಶೇರಿಗಾರ್ ವರ್ಜೀನಿಯಾರ್ದಿತ್ತೇರು, ಬೊಕ್ಕ ರಾ ಜಗದೀಶ್ ಕುಮಾರ್ ಕ್ಯಾಲಿಫೋರ್ನಿಯಾರ್ದು, ಅಂಚೆನೆ ಬೊಕ್ಕ ಶಾರದಾ ವಿದ್ಯಾನಿಕೇತನ ನಂಗೆ ಸುರೂಕು ಡಾನ್ಸ್ದ ನಮ್ಮ ಅಕಲ್ನೇ ಡಾನ್ಸನ್ನು ಕಡಪುಡ್ದೀನಿ ಅವು ಅಕಲಿತ್ತೇರು. ಅಂಚೆನೆ ಬೊಕ್ಕ ಆನಂದ್ ರಾವು, ಕರುಣಾಕರ್ ದರ್ಬೆ, ಬೊಕ್ಕ ಪ್ರೀತಿ ರಿತೇಶ್ ಶೆಟ್ರು, ತನಿಷ್ಕಾ ಶೆಟ್ರು, ಬೊಕ್ಕ ಯಕ್ಷಗಾನದ ವೇಷ ಪಾಡ್ಯರೆ ನಂಗೆ ಮಸ್ತ್ ಹೆಲ್ಪ್ ಆಯನಿ ಪಂಡ್ ಉಪಕಾರ ಆಯನಿ ಪಂಡ ನಮ್ಮ ಯಕ್ಷ ಧ್ರುವ ಪಟ್ಲ ಸತೀಶ್ ಶೆಟ್ರು ಬೊಕ್ಕ ಆರ್ ಎಮ್ ಎಲ್ ಸಾಮಗರ್ನ ಟೀಮ್ ಮುಲ್ಪ ಬತ್ತದ ಯಕ್ಷಗಾನದ ವೇಷ ಮಲ್ಪುನಾಗ ಎಂಕ್ಲೆಗ್ ಎಂಚ ವೇಷ ಪಾಡುನಿ ಇಂದ್ ಪಂಡದಲ ಪಂಡದು ಕೊರಿಯೆರ್. ಅವು ಎಂಕ್ಲೆಗ್ ಮಸ್ತ್ ಉಪಕಾರ ಆಂಡ್. ಐತೊಟ್ಟಿಗೆನೆ ಯಾನ್ ಎನ್ನ ಮಲ್ಲ ಪ್ರಣಾಮಲೆನ್ ಒಂಜಿ ಪನೋಡು ಪಂಡ ರಾಣಿ abbakka ಚಾನೆಲ್ಗುಲ. ದಾಯೆ ಪಂಡ ಈ ಇಡೀ ಈ ಎಂಕುಲು ಮಲ್ತನ ಮುಲ್ಪದ ಸಾಧನೆನ ನಮ್ಮ ಊರುಡು ಪ್ರತಿ ಇಲ್ಲಡ್ಲ ಊರೊರ್ಮೆ ಪ ಪಸರಿಸಾವನ ಕೆಲಸ ನಕುಲು ಮಲ್ಪೆರ್. ನಿಕ್ಲೆಗ್ ಪೂರ ಯಾನ್ ಎನ್ನ ಉಡಲ್ ದಿಂಜಿನ ಸೊಲ್ಮೆಲೆನ್ ಅಭಿನಂದನೆಲೆನ್ ಪನೊಂದುಲ್ಲೆ.
ಸಂಘಟಕರಲ್ಲಿ ಓರ್ವರಾದ ಭಾಸ್ಕರ್ ಅವರು abbakka Tv ಜೊತೆಗೆ ತಮ್ಮ ಸಂತಸವನ್ನು ಹಂಚಿಕೊಂಡದ್ದು ಹೀಗೆ.
ಮಾತೆರೆಗ್ಲ ಸೊಲ್ಮೆಲು. ಎಲ್ಲರಿಗೂ ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ನ ಸ್ಥಾಪಕ ಅಧ್ಯಕ್ಷ ಭಾಸ್ಕರ್ ಶೆರಿಗಾರ್ ಹೃದಯಾಂತರಾಳದಿಂದ ಮಾಡುವ ನಮಸ್ಕಾರಗಳು. ನಮ್ಮ ಕರಾವಳಿ karnataka ದ ತುಳುನಾಡಿನ ಕಲೆ, ಸಂಸ್ಕೃತಿ, ಭಾಷೆಯ ಸೊಬಗನ್ನು ಪ್ರಪಂಚಕ್ಕೆ ತೋರ್ಪಡಿಸುವ ಅಪರೂಪದ ಅವಕಾಶ ಅಖಿಲ ಅಮೆರಿಕದ ತುಳುವೆರ ಅಂಗಣ ಆಲ್ ಅಮೆರಿಕ ತುಳು ಅಸೋಸಿಯೇಷನ್ಗೆ ಸಿಕ್ಕಿರುವುದು ಬಹಳ ಸಂತೋಷದ ವಿಷಯ. ಅಮೆರಿಕ ಸಂಯುಕ್ತ ಸಂಸ್ಥಾನದ Newyorkನಲ್ಲಿ ಇತ್ತೀಚೆಗೆ ಭಾರತದ ಪ್ರಧಾನಿಯವರ ಸಾರ್ವಜನಿಕ ಭೇಟಿಯ ಸಂದರ್ಭದಲ್ಲಿ ಯಕ್ಷಗಾನ, ಯಕ್ಷನೃತ್ಯ ಹಾಗೂ ಹುಲಿ ನೃತ್ಯವನ್ನು ಸಂಕ್ಷೇಪವಾಗಿ ಪ್ರದರ್ಶಿಸಲಾಯಿತು. ಯಕ್ಷಗಾನದ ಕಂಚಿನ ಕಂಠದ ಶ್ರೀ ಪಟ್ಲ ಸತೀಶ್ ಶೆಟ್ಟಿ ಮತ್ತು ಶ್ರೀ ರವಿರಾಜ ಶೆಟ್ಟಿ ಒಡಿಯೂರು ಇವರ ಸುಮಧುರ ಕಂಠದಲ್ಲಿ ಮೂಡಿಬಂದ ತುಳುವಿನ ಹಾಡಿಗೆ ಸಾಹಿತ್ಯವನ್ನು ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ನ ಅಧ್ಯಕ್ಷೆಯಾದ ಶ್ರೀಮತಿ ಶ್ರೀವಳ್ಳಿ ರೈ ಮಾರ್ಟೆಲ್ ಬರೆದಿದ್ದಾರೆ. Indian American Community United States ಎನ್ನುವ ಪಕ್ಷಾತೀತ, ಲಾಭರಹಿತ, non partisan, non political, non profit ಸಂಸ್ಥೆ ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ಸಾಧಾರಣ ಆರುನೂರು ಸಂಘ ಸಂಸ್ಥೆಗಳು ಮತ್ತು ನೂರ ಅರವತ್ತಕ್ಕೂ ಮಿಕ್ಕಿದ ನೃತ್ಯ ಶಾಲೆಗಳು ಭಾಗವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಆಯ್ದ ಹದಿನೈದು ನಾಟ್ಯಗಳಲ್ಲಿ ನಮ್ಮದು ಒಂದು ಎಂಬುದು ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ. ಅದರಲ್ಲೂ ಕೇವಲ ಹತ್ತೊಂಬತ್ತು ದಿನಗಳಲ್ಲಿ ಅಮೆರಿಕ ಮತ್ತು ಕೆನಡಾದ ಮೂಲೆ ಮೂಲೆಗಳಿಂದ ಝೂಮ್ ಮೀಟಿಂಗ್ನಲ್ಲಿ ಪ್ರಾಕ್ಟೀಸ್ ಮಾಡಿ, ಕೇವಲ ಹಿಂದಿನ ದಿನ ಒಟ್ಟಿಗೆ ರಿಹರ್ಸಲ್ ಮಾಡಿ ಎಲ್ಲರೂ ಮೆಚ್ಚುವಂತಹ ಪ್ರದರ್ಶನ ನೀಡಿದ್ದು ಬಹಳ ಪ್ರಶಂಸೆಗೆ ಒಳಪಟ್ಟಿತು. ಸಾಧಾರಣ ಇನ್ನೂರಕ್ಕೂ ಹೆಚ್ಚು ಟಿ ವಿ ಮಾಧ್ಯಮಗಳಲ್ಲಿ ನೇರ ಪ್ರಸಾರವಾದ ಈ ಕಾರ್ಯಕ್ರಮದಲ್ಲಿ ನಮ್ಮ ಯಕ್ಷಗಾನ ಪಿಲಿನಲಿಕೆಯ ಪ್ರದರ್ಶನವನ್ನು ಪ್ರಸಾರ ಮಾಡದ ಟಿ ವಿ ಚಾನೆಲ್ಗಳು ಬಹಳ ಕಡಿಮೆ. ಇದು ಆಲ್ ಅಮೆರಿಕಾ ತುಳು ಅಸೋಸಿಯೇಷನ್ನ ಕಾರ್ಯತತ್ಪರತೆಗೆ ಹಿಡಿದ ಒಂದು ಕನ್ನಡಿ ಹಾಗೂ ಹೆಮ್ಮೆ ಪಡುವಂಥ ವಿಷಯ. ನಮಸ್ಕಾರ.
ಒಟ್ಟಾರೆಯಾಗಿ ಪ್ರಧಾನಿ ಯುಎಸ್ ಭೇಟಿಯ ಸಂದರ್ಭ ಸ್ವಾಗತ ಕಾರ್ಯಕ್ರಮದಲ್ಲಿ ತುಳುವರು ನೀಡಿದ ಸ್ವಾಗತದ ಕಲಾ ಪ್ರದರ್ಶನಗಳು ಬಹಳ ದೊಡ್ಡ ಸುದ್ದಿಯಾಗಿದೆ ಎಂಬುದು ಸತ್ಯ.